ಮನೆಗಳು ನೂರ್ ಜನ ನೂರ್ ಇನ್ನೂರ್ ಮನೆಗಳ್ ತೊಂದ್ರೆ ಆಗಿದೆ ನೀರು ಈಜ್ ಹಿಡಿಯಲ್ಲ ಈ ಇನ್ನೂರ್ ಮನೆಗಳ್ ಲೇಔಟ್ಗಳಿದೆಲ್ಲ ಈ ಕಡೆನೆ ಬಂದಿರೋ ಕೊಟ್ಟಿರೋ ತುಂಬಿ ಹೋಗಿದೆ ನೋಡಿ ಅವ್ರು ಹೊಡೆದಂತ ಒಂದು ಹಳ್ಳ ಏನಿದೆ ಹಳ್ಳೆಲ್ಲ ತುಂಬ ಹಳ್ಳ ಎಲ್ಲ ತುಂಬೋಗಿದೆ ನೋಡಿ ನೀವೇ ಬಂದು ಫೋಟೋ ತಗೊಳ್ಳಿ ಎಲ್ಲ ನೋಡಿ ಈ ತರ ಮಾಡ್ಬೋದಾ ಈ ತರ ಜನಗಳಿಗೆ ಅನ್ಯಾಯ ಆಗ್ತಾ ಇದೆ ನಮ್ಗೆ ತುಂಬಾ ಬಾಧೆ ಆಗ್ತಾ ಇದೆ ಇದಕ್ಕೆ ನಾವು ಮುಂದಿನ ಕೈ ಇದೇನಾದ್ರೂ ನಮಗೆ ಇದು ಸರಿಪಡಿಸಿ ಏನಾದ್ರೂ ಮಾಡ್ಲಿಲ್ಲ ಅಂದ್ರೆ ನಾವು ಸುಮ್ಮನೆ ಬಿಡಲ್ಲ ಉಗ್ರ ಹೋರಾಟ ಮಾಡ್ತೀವಿ ನಾವು ಎಸ್ಸಿಗಳಿದ್ದೀವಿ ಇಲ್ಲಿ ಇಟ್ಕಾರ್ ಕಾಲೋನಿನಲ್ಲಿ ಅವ್ರು ಏನು ಕೆಲಸ ಮಾಡ್ಕೊಳಕ್ ಚೈತನ್ಯ ಹೀಗೆ ಮನೆಗಳೆಲ್ಲ ಸೋರ್ತಾ ಇದೆ ಸುಮಾರು ಎಂಬತ್ತಾರರಲ್ಲಿ ಕಟ್ ಕೊಟ್ಟಿರೋದು ಈಗ ಏನು ನಮ್ಗೆ ಅನುಕೂಲನೆ ಇಲ್ಲ ನಗರಸಭೆಯಿಂದ ಆಗ್ಲಿ ಯಾವುದೇ ಆಗ್ಲಿ ಏನು ಅನುಕೂಲ ಇಲ್ಲ ಎಷ್ಟೋ ಜನ ಮನೆಗಳಲ್ಲಿ ಸೋರ್ಕೊಂಡು ಕಾಲ ಅವ್ರ ಪಾಪ ಜೀವನ ಮಾಡ್ತಾ ಇದ್ದಾರೆ ಅವ್ರಿಗೆ ಈ ತರ ತೊಂದರೆ ಕೊಡಬಹುದಾ ಹೇಳಿಂತರಸಭೆಗಳು ಅವ್ರ ಗಮನಕ್ಕೆ ಬಂದಿದೆ ನಾವು ಕೇ ಎಲ್ಲಾ ಕಟ್ಟಿದ್ವಿ ಕೊಟ್ಟಿದ್ದೀವಿ ನಾವು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ ಇವಾಗ ಏನು ಹೇಳಿ ಅಂದ್ರೆ ನಾವು ಕಂಪ್ಲೇಂಟ್ ನಾವು ಮಾಹಿತಿ ಅವ್ರು ತಿಳಿಸಿದಾಗ ಅವರು ನಗರಸಭಾ ಕಮಿಷನರ್ ಅವ್ರೇನು ಫೋನ್ ಪಿಟ್ ಮಾಡಲಿಲ್ಲ ಅಧ್ಯಕ್ಷರು ಪಿಟ್ ಮಾಡು ಅಧ್ಯಕ್ಷರು ಕಳ್ಸಿ ಆಯ್ತು ನಾವು ಕಳ್ಸಿ ಅಂತ ಬಂದಿದ್ರು ಈಗ ಮೇಡಮ್ ಪರಿಶೀಲನೆ ಮಾಡಿ ಮಾಡುದು ನಗರಸಭೆ ಅಲ್ಲಿ ಆಗ್ತಾ ಇದೆ ಅಂತ ಹೇಳ್ತಾ ಇದಾರೆ ನಾವು ಬಂದು ಇದು ತೊಂಬತ್ತನೇ ಇಸ್ವಿನಲ್ಲಿ ಬಂದಿರೋರು ಇಲ್ಲಿ ಇಲ್ಲಿ ಖಾಲಿ ಸೈಟ್ ಇದೆ ಅಂತ ನಮ್ಗೆ ಗಮನಕ್ಕೆ ಬಂದಿಲ್ಲ ಇದುವರೆಗೂ ಬಂದಿಲ್ಲ ನಗರಸಭೆಯಲ್ಲಿ ಯಾರು ಬಾಳದ್ರು ಅಂತ ನಮ್ಗೆ ಗೊತ್ತೂ ಇಲ್ಲ ಅದು ಸೈಟ್ ಅಲ್ಲ ಮೊದ್ಲಿಂದಾನೇ ದಾರಿ ಇರೋದು ಸುಮಾರು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷಗಳಿಂದ ನಲ್ವತ್ತು ವರ್ಷಗಳಿಂದ ನಾವು ಇಲ್ಲಿ ಇದ್ದೀವಿ ಅಲ್ಲಿ ಸೈಟ್ ಅಂತ ನಮ್ ಗಮನಕ್ಕೆ ಬರ್ಲಿಲ್ಲ ಇಲ್ಲಿ ಬರ್ಲೇ ಇಲ್ಲ ರಸ್ತೆ ಅಂತಾನೆ ಇದೆ ನಾನು ಲಿಡ್ಕರ್ ಸಮಿತಿಯ ಅಧ್ಯಕ್ಷರು ನಾವು ಸುಮಾರು ನಮ್ಮ ಲಿಡ್ಕರ್ ಕಾಲೋನಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದ್ ಇಪ್ಪತ್ತು ನಾಲ್ಕು ಮನೆಗಳು ಆಗಿದೆ ಎರಡು ಎಕರೆ ಹತ್ತು ಕುಂಟೆ ಜಮೀನ್ ಇದೆ ಇದಕ್ಕೆ ಮೊದಲಿನಿಂದ ಮುಳ್ಳು ತಂತಿ ಇತ್ತು ಮುಳ್ಳು ಕಾಂಪೌಂಡ್ ಇತ್ತು ಆಮೇಲೆ ನಾವು ಸೇಫ್ಟಿಗೋಸ್ಕರ ನಾವೇನ್ ಮಾಡಿದ್ವಿ ಇಲ್ಲಿ ಕಾಂಪೌಂಡು ಇದು ಮಾಡಿದ್ವಿ ನಮ್ಮ ಲಿಡ್ಕರ್ ಇದರಿಂದನೆ ಮತ್ತೆ ಈ ಕಡೆ ಗೇಟ್ಗಳು ಇತ್ತು ಗೇಟ್ ಮುಚ್ಚಾಕಿಸಿದ್ವಿ ಈ ಕಡೆ ರೋಡ್ ಇತ್ತು ಇದು ರೋಡ್ ಇದೆ ಮೊದಲಿಂದಾನೂ ರೋಡ್ ಇದೆ ಯು ಡಿ ಎಲ್ಲ ಇವಾಗ ನಗರಸಭೆ ಖಾಲಿ ನಿವೇಶನ ಆಗಿದ್ದಿದ್ರೆ ಅವರು ಯು ಆಗ್ತಾ ಇರಲಿಲ್ಲ ನಗರಸಭೆಯಿಂದ ಯು ಜಿ ಡಿ ಇದೆ ಅವರು ನಮ್ಮದು ಸೈಟ್ ಅಂತ ಹೇಳ್ಬಿಟ್ಟು ಎರಡನೇ ನಮ್ಮ ಎರಡು ದಿನದಲ್ಲಿ ಎಲ್ಲ ಅವರು ಕೆಲಸ ಜೆ ಸಿ ಪಿ ತಂದು ಕೆಲಸ ಇದು ಮಾಡಿದ್ದಾರೆ ನಮ್ಮವ್ರಗಳೆಲ್ಲ ಬಂದು ಕೇಳಿದರೆ ಏನು ರೆಸ್ಪಾನ್ಸ್ ಮಾಡಿಲ್ಲ ನಮ್ಮದು ಯಾರನ್ನ ಕರ್ಕೊಂಡು ಬರ್ತೀರೋ ಕರ್ಕೊಂಡು ಬನ್ನಿ ಅಂತ ಅವ್ರಗಳಿಗೆಲ್ಲ ರೋಪುಗಳಾಕಿ ಜಗಳ ಮಾಡಿ ಆಮೇಲೆ ನಿನ್ನೆ ಆದ ತಾನೆ ನನ್ನ ಗಮನಕ್ಕೆ ಬಂತು ನಮ್ಮವರೆಲ್ಲ ತಿಳಿಸಿದ್ರು ಹಾಗೆ ಬಂದು ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂದರೆ ಕಮಿಷನರ್ ಸಾಹೇಬ್ರಿಗೆ ಫೋನ್ ಮಾಡಿದೆ ಅವ್ರು ಫೋನ್ ಪಿಟ್ ಮಾಡಲಿಲ್ಲ ಆಮೇಲೆ ಅಧ್ಯಕ್ಷರು ಗಜೇಂದ್ರ ಸರ್ ಅವ್ರಿಗೆ ಮಾಡಿದೆ ಆಯ್ತು ಮೇಡಮ್ ನಾವು ಬರ್ತೀವಿ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ನಾವು ಬರ್ತೀವಿ ಅಂದರು ತಕ್ಷಣ ಬಂದರು ಸ್ಥಳಕ್ಕೆ ಬಂದು ಸ್ಥಳ ನೋಡಿ ಅವ್ರನ್ನ ಜೆ ಸಿ ಪಿ ನಿಲ್ಲಿಸಿದ್ರು ಆಮೇಲೆ ನಾವು ಕಂಪ್ಲೇಂಟು ಮಾಡಿದ್ವಿ ಅವರು ಪೊಲೀಸ್ ಅವರು ಬಂದರು ಅವರು ಕ್ರಮ ತಗೊಂಡ್ರು ಇದು ರೋಡ್ ಇದೆ ಸರ್ ರಸ್ತೆ ಇದೆ ನೋಡು ನಮ್ಮದು ಐದು ಅಡಿ ಜಾಗ ನಾವು ಈ ಕಡೆ ಬಿಟ್ಟಿದ್ದೀವಿ ಅಂತ ಹೇಳಿದ್ವಿ ಅವ್ರು ಸರಿ ಅಂತ ಹೇಳಿ ಅವ್ರನ್ನ ಏನು ಕ್ರಮ ತಗೊತಾರೆ ಅವ್ರು ಯಾರು ಇರಲಿಲ್ಲ ಜೆ ಸಿ ಪಿ ನಿಲ್ಲಿಸಿದ್ರು ಕೆಲಸ ನಿಲ್ಲಿಸಿದ್ರು ಈಗ ಯು ಜಿ ಡಿ ಪೈಪ್ಗಳು ಈ ಕಡೆ ಇರೋಲ್ಲ ಅವ್ರಿಗೆ ಚೈತನ್ಯ ಇಲ್ಲ ಪಾಪ ಕಾಲೋನಿ ಅವ್ರಿಗೆ ಇವಾಗ ಬಾತ್ರೂಮ್ಗಳೆಲ್ಲ ಲೀಕ್ ಆಗ್ತಾ ಇದೆ ಅವರು ಆ ತಕ್ಷಣ ಮಾಡ್ಕೊಳೋಕ್ಕಾಗುತ್ತಾ ಈ ರೀತಿ ತೊಂದರೆ ಕೊಟ್ಟರೆ ಎಷ್ಟು ಅವರು ಜನಗಳಿಗೆ ತೊಂದರೆ ಕೊಟ್ಟು ಇದೆಲ್ಲ ನೋಡಿ ನೀವೇ ನೋಡಿದ್ದೀರಲ್ಲ ಎಲ್ಲ ನೋಡಿ ಎಲ್ಲ ನೀರು ಹೋಗ್ತಾ ಇದೆ ಈ ರೀತಿ ಎಲ್ಲ ತೊಂದರೆ ಕೊಟ್ಟು ಅದು ನಿಲ್ಸಿದ್ದೀವಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅವ್ರು ಕ್ರಮ ತಗೊಳ್ಳಿ ಅವ್ರದ್ದೇ ಇದ್ದರೆ ಅವ್ರು ಮಾಡ್ಕೊಳ್ಳಿ ನಮ್ಗೇನು ಅಭ್ಯಂತರ ರೋಡ್ ಇದು ರಸ್ತೆ ಇದು ಅಷ್ಟೇ ನಾನೇ ಹೇಳಕ್ ಇಷ್ಟಪಡ್ತೀನಿ ನಮಗೆಲ್ಲ ತೊಂದರೆ ಕೊಟ್ಟಿದ್ದಾರೆ ಅದು ತೊಂದರೆ ಇವಾಗ ನೀರೆಲ್ಲ ವೇಸ್ಟ್ ಆಗಿ ಹೋಗ್ತಾ ಇದೆ ನಮಗೆಲ್ಲ ತೊಂದರೆ ಆಗಿದೆ ಅದು ಯಾವ ರೀತಿ ಮಾಡಿಕೊಡ್ತಾರೋ ಅದು ನಮಗೆ ರೆಡಿ ಮಾಡ್ಕೊಡ್ಬೇಕು ಅದು ರಸ್ತೆ ಅಲ್ಲಿ ಅವ್ರ ಮನೆ ಕಟ್ಟಕ್ಕೆ ಇಲ್ಲ ನಾವು ಬಿಡೋದಿಲ್ಲ ಈ ಥರ ಏನಾದರೂ ಅವ್ರು ಮಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ನಾವ್ ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರ ಕೊಟ್ಟಿದ್ವಿ ಯಾರು ಯಾಕೆ ಮಾಡಿದ್ವಿ ರೀ ಯಾಕೆ ಮಾಡಿದ್ರಿ ನಿಮ್ ದಾಖಲೆಗಳೇನಿದೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಈ ತರ ಎಲ್ಲ ಮಾಡೋದಕ್ಕೆ ರಸ್ತೆ ಇದೆ ಅಂತ ಎಲ್ಲ ಕೇಳಿದ್ದೀವಿ ಇಲ್ಲ ನಮ್ ಸೈಟ್ ನಮ್ ಸೈಟ್ ಅಂತ ವಾದ ಮಾಡಿದ್ರು ಸರಿ ನಾವ್ ಸಂಬಂಧಪಟ್ಟ ಅಧಿಕಾರಿಗಳ ಸೈಟ್ ಅಲ್ಲ ನಿಮ್ಗೆ ಯಾರು ಕೊಟ್ರು ನಾವ್ ಕೊಡ್ಬೇಕು ಇದಕ್ಕೆ ನಾವು ಪರ್ಮಿಷನ್ ಕೊಡ್ಬೇಕು ನೀವ್ ಯಾಕೆ ಮಾಡಿದ್ರ ಅಂತ ಅವ್ರು ಕೇಳಿದ್ರು ಅವ್ರನ್ನ ಹಾಗೆ ಸುಮ್ನೆ ಆದ್ರು ನಮ್ಮ ರೋಡ್ ಮಾತ್ರ ಇಮಿಡಿಯೇಟ್ ಆಗಿ ನನಗೆ ಗೊತ್ತಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ನಾನೊಂದು ಲೆಟರ್ ಕೊಟ್ಟಿದ್ದೀನಿ ಇಮಿಡಿಯೇಟ್ ಆಗಿ ಅಕಸ್ಮಾತ್ ಅದ್ ರಸ್ತೆನ ರಸ್ತೆನೇ ಉಳಿಸಬೇಕು ಯು ಜಿ ಡಿ ಅಂತ ಯು ಜಿ ಡಿಗೆ ಉಳಿಸಿ ರಸ್ತೆನ ಯಾವುದೇ ಕಾರಣಕ್ಕೂ ಅದು ರಸ್ತೆಗೆ ಆಗಿರ್ಬೇಕು ಅಂತ ಹೇಳಿ ನಾನು ಲೆಟ್ರೂ ಕೊಟ್ಟಿದ್ದೀನಿ ಯಾರು ನಾನು ನಗರಸಭೆಗೆ ಲೆಟ್ರ್ ಕೊಟ್ಬಿಟ್ಟು ಅಕಸ್ಮಾತ್ ಆಯ್ ಅದೇನ ಆಗಿ ನಗರಸಭೆಯವರು ಯಾರನ್ನ ಅಕ್ರಮವಾಗಿ ಮಾಡಿದ್ರು ಕ್ರಮ ತಗೋಬೇಕು ಸರ್ ಈಗ ನಾನು ಅದಕ್ಕೆ ನಾನು ಕಮಿಷನರ್ ಅವರಿಗೆ ಲೆಟರ್ ಕೊಟ್ಟಿದ್ದೀನಿ ಕಮಿಷನರ್ ಅವರು ಆಯಮ್ಮನ್ನ ಕರೆಸಿ ಲೀಗಲ್ ಆಗಿ ಅವರ ಡಾಕ್ಯುಮೆಂಟ್ ತಗೊಂಡು ಇಮಿಡಿಯೇಟ್ ಆಗಿ ಅವ್ರ ಕೈಯಿಂದನೇ ಅವೆಲ್ಲ ಯಾರು ಕಿತ್ತಾಕಿದಾರೋ ಅದನ್ನ ರೆಡಿ ಮಾಡ್ಕೊಡ್ಬೇಕಾಗುತ್ತೆ ಅದು ಗೊತ್ತಿಲ್ಲ ಸರ್ ಅದು ಯಾ ನನಗೆ ಆ ವಿಚಾರನೆ ಗೊತ್ತಿಲ್ಲ ಸರ್ ಮಂಜುನಾಥ್ ನಗರಸಭೆ ಸದಸ್ಯರು ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಈ ನಮ್ಮದು ಹದಿನೆಂಟು ವಾರ್ಡ್ನಲ್ಲಿ ಗೋವರ್ಧನ್ ಲೇಔಟ್ ಗೋವರ್ಧನ್ ಲೇಔಟ್ಗೆ ಸಂಪರ್ಕ ತಿಪ್ಪೇನಹಳ್ಳಿ ಪಂಚಾಯತಿಯಿಂದ ಲೇಔಟ್ ಆಯಿತು ಅದರಲ್ಲಿ ಇಪ್ಪತ್ತು ಮೂವತ್ತೇಳು ಸೈಟು ಮೂವತ್ತೇಳು ಸೈಟಲ್ಲಿ ಮೂವತ್ತೇಳನೇ ಸೈಟ್ ನಂಬರಲ್ಲಿ ರಸ್ತೆ ಹಾದು ಹೋಗುತ್ತೆ ಆಮೇಲೆ ಲಿಡ್ಕರ್ ಕಾಲೋನಿಗೆ ಇಲ್ಲಿಂದ ಯು ಜಿ ಡಿ ಮತ್ತು ಪೈಪ್ಲೈನು ರಸ್ತೆ ಇದು ಚರಂಡಿ ಇಡ್ಕರಿಂದ ಬಂದು ಇಲ್ಲಿ ಯು ಜಿ ಡಿ ಮ್ಯಾನ್ಯುವಲ್ ಎಲ್ಲ ಐತೆ ಆ ಮ್ಯಾನ್ಯುವಲ್ಲು ಈ ಕಡೆ ಹೋಗುತ್ತೆ ಆಮೇಲೆ ನಿನ್ನೆ ಏಕಾಏಕಿ ಒಂದು ಮೂರು ತಿಂಗಳು ಯಾರು ಯಾರೋ ಅನೈದ್ರ ಅನೈದ್ರ ಅಕ್ರಮವಾಗಿ ಆ ರಸ್ತೆನ ಕಬಳಿಸೋಕೆ ಬಂದಿದ್ರು ನನಗೆ ಆ ಏರಿಯಾವರೆಲ್ಲ ಬಂದು ನನ್ನ ಹತ್ರ ಈ ಥರ ಯಾರು ರಸ್ತೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರು ಸರಿ ಆಯಿತಮ್ಮ ರಸ್ತೆ ಆಗಿದೆ ನೀವು ಹಂಡ್ರೆಡ್ ಆಗಿ ನೀವು ಹೋಗ್ಬಿಟ್ಟು ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಕೊಟ್ಬಿಡಿ ಸಿ ಬಂದು ಮುನ್ಸಿಪಲ್ ಆಫೀಸಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ ಹೇಳಿದ್ರು ಸರಿ ಆಯಿತು ಅಂತ ಅವರು ಮೂವತ್ತೊಂದು ಎರ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಯಾರು ಡಿ ಸಿಗೊಂದು ಕಮಿಷನರ್ಗೊಂದು ಆಮೇಲೆ ಅದಾದಮೇಲೆ ಸರಿ ಆಯಿತು ಅಂತ ಸುಮ್ಗೆ ಇದ್ದರು ಸರಿ ತಿರ್ಗ ನಿನ್ನೆ ಏನು ಮಾಡಿದ್ದಾರೆ ನಿನ್ನೆ ಆಗಿ ಜೆ ಸಿ ಬಿ ಬಂದು ಜ ಪಾಯಾಗಕ್ಕೆ ಬಂದರು ಪಾಯ ಬಂದಾಗ ಸಿರಿ ಸಿ ನಮ್ಮ ಏರಿಯಾ ಕಾಲೋನಿ ಲಿಡ್ಕರ್ ಕಾಲೋನಿಯಲ್ಲಿ ಸುಮಾರು ಒಂದು ಐವತ್ತು ಮನೆಗಳ ಮೇಲೆ ಐತೆ ಪಾಪ ಅವರೆಲ್ಲ ಆ ಕಡೆಯಿಂದನೇ ನೀರು ಸರಬರಾಜು ನೀರು ಕುಡಿಯೋಕ್ಕೆ ಹೋಗೋದು ಆಮೇಲೆ ಯು ಜಿ ಡಿ ಕಲೆಕ್ಷನ್ ಎಲ್ಲ ಆ ಕಡೆ ಇರೋದು ಎಲ್ಲ ಬಂದು ನನ್ನ ಹತ್ರ ಹೇಳಿದರು ಸರಿ ಆಯ್ತಪ್ಪ ನಾನು ನಗರಸಭೆಗೆ ಹೇಳ್ತೀನಿ ಅಂತ ಏಕೆ ಏಕೆ ಐ ಮಾತ್ರ ಬಂದು ತಿರುಗ್ಯಾರೋ ಪ್ರೆಸ್ ನಿನ್ನೆ ಅವ್ರು ಬಂದು ಕೇಳಿದ್ದಕ್ಕೆ ಏಕಾಏಕಿ ಅಯಮ್ಮ ಏನೇನು ಹೇಳಿದ್ದಾರೆ ಅಂದರೆ ಈಗ ನಗರಸಭೆ ಮಂಜುನಾಥ್ ಅವರು ನನ್ನ ಹತ್ರ ಇಲ್ಲಿ ಮನೆ ಕಟ್ಕೊಳೋದಕ್ಕೆ ಐದು ಲಕ್ಷ ಡಿಮ್ಯಾಂಡ್ ಮಾಡಿದ್ರು ಅಂತ ಹೇಳ್ತಾರೆ ಡಿಮ್ಯಾಂಡ್ ಮಾಡೋದಕ್ಕೆ ನನ್ನ ಹತ್ರ ಏನು ಕೆಲಸ ನಿನ್ನ ಹತ್ರ ಲೀಗಲ್ ಆಗಿ ನಿನಗೆ ಡಾಕ್ಯುಮೆಂಟ್ ಇದ್ದು ನಗರಸಭೆಯಿಂದ ಪರವಾನಗಿ ತಗೊಂಡು ನೀವು ಮನೆ ಕಟ್ಕೊಬೋದು ನಗರಸಭೆ ಕೆಲಸನೇ ಇಲ್ಲ ಸದಸ್ಯರತ್ರ ಕೇಳೋ ವಿಚಾರವೇ ಇಲ್ಲ ಅಲ್ಲಿ ಯಾಕಂದ್ರೆ ನಿನ್ನ ಹತ್ರ ಡಾಕ್ಯುಮೆಂಟನ್ನು ಲೀಗಲ್ ಆಗಿ ನಗರಸಭೆಯವರು ಕೊಟ್ಟಿರ್ತಾರೆ ನೀನು ಮನೆ ಕಟ್ಕೊಬೋದು ಯಾರು ಸರ್ ಫಲಾನುಭವಿ ಸೊ ಫಲಾನುಭವಿ ಸರ್ ನಿನ್ನೆ ಯಾವ ಮೀಡಿಯಾದಲ್ಲಿ ಚೈತ್ರ ಅಂತ ಚೈತ್ರ ಅಂತ ಫಲಾನುಭವಿ ಅಂತ ನನಗೆ ಗೊತ್ತೇ ಇಲ್ಲ ಅವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ ಆಮೇಲೆ ಸರಿ ಅಂತ ನಾನು ಇಮಿಡಿಯೇಟ್ ಆಗಿ ಕಮಿಷನರ್ ಗೆ ಇವರಿಗೆ ಆರ್ ಹೇಳಿ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿಸಿ ನಮ್ಮ ಜನರನ್ನು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟು ನಮ್ಮ ವೀಣಾಕ್ ಅವರು ಆಮೇಲೆ ಇಲ್ಲಿ ನಮ್ಮ ಸಾರ್ವಜನಿಕರು ಗಂಗಾಧರ ನಮ್ಮ ಜಯಕ್ನವರು ಆಮೇಲೆ ಎಲ್ಲ ನಮ್ಮ ಸಾರ್ವಜನಿಕರು ಕಬಳಿಕೆ ಮಾಡಿರ್ತಕ್ಕಂಥದ್ದು ಒಳ್ಳೆದ್ದು ರಸ್ತೆ ರಸ್ತೆ ಕಬಳಿಕೆ ರಸ್ತೆ ಹೌದೌದು ಅದಕ್ಕೆ ನೀವು ಒಬ್ಬ ಸದಸ್ಯರಾಗಿ ಏನು ಕ್ರಮ ಗೋವರ್ಧನ್ ಅಂತ ಇದು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಸಿ ವಿ ರಾಮಯ್ಯ ಅಂತ ನಮ್ಮ ತಾತ ಅವರು ಅವರು ಇದು ಡಿ ಸಿ ಕನ್ವರ್ಷನ್ ಮಾಡಿ ಲೇಔಟ್ ಮಾಡಿರೋದು ಮೂವತ್ತೇಳು ಸೈಟ್ ಇದೆ ಇಲ್ಲಿ ಒಳಗೂ ಇದೆ ನಾವು ಲೇಔಟ್ ಮಾಡುವಾಗ ಇಲ್ಲಿ ಲಿಡ್ಕರ್ ರೋಡ್ ಇದೆ ಅಂದರು ಪಂಚಾಯತಿಯಿಂದ ಈ ರೋಡ್ಗೆ ಒಂದು ಲಿಂಕ್ ಕೊಡಬೇಕು ಅಂದರು ನಾವು ಇಲ್ಕು ಒಂದು ಲಿಂಕ್ ಕೊಟ್ಟಿದ್ವಿ ಕೆಳಗಡೆ ಪಂಚಾಯತಿ ರೋಡ್ ಇದೆ ಅದಕ್ಕೂ ಒಂದು ರೋಡ್ ಕೊಡಬೇಕು ಅಂದರು ಎರಡಕ್ಕೂ ಸೇರ್ಸ್ ನಾವು ಕೊಟ್ಟಿದ್ವಿ ಕೊಟ್ಟು ಇದಾಗಿದೆ ಇದು ಸರ್ ಒಟ್ಟಾರೆ ಇವರು ಏನು ಕೆಲಸ ಮಾಡ್ತಾರೆ ಒಂದು ನಿವೇಶನ ಎಲ್ಲಿದೆ ನಿವೇಶನ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂದರೆ ಈ ನಮ್ಮ ಸೈಟು ಇಲ್ಲಿ ಎಂಡ್ ಆಗುತ್ತೆ ಅಲ್ಲಿ ಮೂವತ್ತೇಳನೇ ಸೈಟ್ ಎಂಡ್ ಆಗುತ್ತೆ ಎಂಡ್ ಆದ್ಮೇಲೆ ಇದು ಲಿಡ್ಕರ್ ರಸ್ತೆ ಅಂತ ಹೇಳಿದ್ರು ಅದಕ್ಕೆ ನಾವು ಲಿಂಕ್ ಕೊಟ್ಟಿದ್ವಿ ರಸ್ತೆ ಇದೆ ಮೂವತ್ತು ವರ್ಷ ಹಿಂದೆನೆ ರಸ್ತೆ ಅದು ಈಗಲ್ಲ ಆಜು ಬಾಜು ಎಲ್ಲ ಒಂದು ಚೆಕ್ ಬಂದಿಗಳ ಹೆಸರಲ್ಲಿ ಲಿಡ್ಕರ್ ರಸ್ತೆ ಅಂತಾನೆ ಲಿಡ್ಕರ್ ರಸ್ತೆ ಅಂತ ಇದೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರ ಸರ್ ಆ ಫಲಾನುಭವಿಗೆ ಆ ಫಲಾನುಭವಿಗೆ ನಾವ್ ಏನ್ ಅಂದ್ರೆ ಡಾಕ್ಯುಮೆಂಟ್ಸ್ ನೋಡಿದ್ರೆ ನಾವ್ ಏನ್ ಬರೋಕೆ ಹೇಳಕ್ ಬರಲ್ವೇ ಮುನ್ಸಿಪಲ್ ಲೇಔಟ್ ಇದ್ದ ಬರೋ ರಸ್ತೆ ಇದು ಇಲ್ಲಿ ನಮ್ದು ಎಂಡ್ ಆಗುತ್ತೆ ಸೈಟ್ Hvað er þetta? Hvað er þetta? Hvað er þetta? Hvað er þetta? Hvað